9 ಗಂಟೆಯ ಮತ್ತೊಂದು ಪ್ರಮುಖವಾದಂತಹ ಸುದ್ದಿ, ಈಗೇನಿದ್ರು ಟಿಕೆಟ್ನದ್ದೇ ಸುದ್ದಿ ಸದ್ದು ಮಾಡ್ತಾ ಇರುವಂತದ್ದು. ಯಾರಿಗೆ ಯಾವ ಕ್ಷೇತ್ರಕ್ಕೆ ಎಲ್ಲಿ ಲಭಿಸುತ್ತೆ ಅನ್ನೋದ್ರ ಬಗ್ಗೆ ಕೊಪ್ಪಳ ವಿಚಾರಕ್ಕೆ ಬರೋಣ. ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಹೊಸ ಮುಖಕ್ಕೆ ಮಣೆ. ಡಾಕ್ಟರ್ ಬಸವರಾಜ್ ಕ್ಯಾವಟರ್ಗೆ ಕೊಪ್ಪಳದ ಬಿಜೆಪಿ ಟಿಕೆಟ್. ಸುವರ್ಣ ನ್ಯೂಸ್ಗೆ ಡಾಕ್ಟರ್ ಬಸವರಾಜ್ ಟಿಕೆಟ್ ಸಿಕ್ಕ ಖುಷಿಯಲ್ಲಿ ಮೊದಲ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪ್ರಧಾನಿ ಮೋದಿ ಜೊತೆಗೆ ಕೆಲಸ ಮಾಡೋದಕ್ಕೆ ಹೆಮ್ಮೆ ಅನಿಸ್ತಾ ಇದೆ. ಕೊಪ್ಪಳಕ್ಕೆ ನಾವೇನು ಹೊಸಬ್ರಲ್ಲ, ನಮ್ಮ ತಂದೆ ಇಲ್ಲಿನ ಮಾಜಿ ಶಾಸಕರು ಸಂಗಣ್ಣ ಕರಡಿಯವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡ್ತೇನೆ. ಬಿಜೆಪಿ ಒಂದು ಕಾರ್ಯಕರ್ತರ ಪಾರ್ಟಿ, ಕಾರ್ಯಕರ್ತರ ಅಭಿಪ್ರಾಯ ಅಂತಿಮ ಆಗತ್ತೆ, ಯಾವುದೇ ಭಿನ್ನಮತ ಇಲ್ಲ ಅಂತಿದ್ದಾರೆ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಬಸವರಾಜ್.
ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಪಟ್ಟಿ ಇದೀಗ ಬಿಡುಗಡೆ ಆಗಿರ್ತಕ್ಕಂಥದ್ದು. ಆ ಒಂದು ಪಟ್ಟಿಯಲ್ಲಿ ಕೊಪ್ಪಳದ ಲೋಕಸಭೆ ಕ್ಷೇತ್ರ ಕೂಡ ಈಗಾಗಲೇ ಟಿಕೆಟ್ ಕೂಡ ಅನೌನ್ಸ್ ಆಗಿರ್ತಕ್ಕಂಥದ್ದು. ಅಚ್ಚರಿಯ ರೀತಿಯಲ್ಲಿ ಅಂದರೆ ಕಳೆದ ಬಾರಿ ಕೂಡ ಅವರು ಆಕಾಂಕ್ಷಿಯಾಗಿದ್ದರು, ಈ ಬಾರಿ ಅವರಿಗೆ ಟಿಕೆಟ್ ಅನ್ನು ಕೊಡಲಾಗಿದೆ. ಅವರೇ ಡಾಕ್ಟರ್ ಕೆ ಬಸವರಾಜ್ ಅವರು. ಹೀಗಾಗಿ ಅವರ ಮಿತಿಗೆದಾರ ಸ್ವತಃ ಅವರ ಮಿತಿಗೆದಾರ ಮಾತಾಡೋ ಕೆಲಸವನ್ನು ಮಾಡೋಣ.
ನಾನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅಂದರೆ 2019ರಲ್ಲಿಯೂ ನಾನು ಆಕಾಂಕ್ಷಿಯಾಗಿದ್ದೆ. ಕಡೆಯ ಗಳಿಗೆಯಲ್ಲಿ ನನಗೆ ಟಿಕೆಟು ಕೈ ತಪ್ಪಿತ್ತು. ಸೊ ಈ ಸಲ ನನಗೆ ಭಾಳ ನಿರೀಕ್ಷೆ ಇತ್ತು ಸಿಗುತ್ತೆ ಅಂತೇಳಿ. ಅದಕ್ಕೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಾದ JP ನಡ್ಡಾಜಿಯವರು ಹಾಗೂ ರಾಷ್ಟ್ರೀಯ ಭಾರತ ಸರ್ಕಾರದ ಗೃಹ ಸಚಿವರಾದ ಅಮಿತ್ ಶಾಜಿಯವರು ಹಾಗೂ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಯಾದ BL ಸಂತೋಷ್ಜಿಯವರು ಹಾಗೂ ನಮ್ಮ ನೆಚ್ಚಿನ ಮಾಜಿ ಮುಖ್ಯಮಂತ್ರಿಗಳೂ ಆದ BS ಯಡಿಯೂರಪ್ಪನವರು ಮತ್ತು ನಮ್ಮ ಯುವ ನಾಯಕರು ಹಾಗೂ ರಾಜ್ಯದ ಅಧ್ಯಕ್ಷರೂ ಆದ BY Vijayendra ಅವರು ನನ್ನನ್ನು ಗುರುತಿಸಿ ನನಗೆ ಟಿಕೆಟ್ ಕೊಟ್ಟಿದ್ದಾರೆ. ಭಾಳ ಸಂತೋಷ ಅನ್ನಿಸ್ತಾ ಇದೆ.
ಸರ್, ಈಗ ಹಾಲಿ ಸಂಸದರನ್ನು ಅವ್ರಿಗೆ ಟಿಕೆಟ್ ಕೊಡದೇನೆ ತಮಗೆ ಟಿಕೆಟ್ ಕೊಟ್ಟಿರ್ತಕ್ಕಂಥದ್ದು ಅದು ಸಣ್ಣ ವಿಷಯ ಅಲ್ಲ. ಯಾಕಂತಂದರೆ ಕಳೆದ ಎರಡು ಅವಧಿಗಳಲ್ಲಿ ಕೂಡ ಅವರು ಸಂಸದರಾಗಿದ್ದರು. ಯಾವ ಒಂದು ಗ್ರೌಂಡ್ಸ್ ಮೇಲೆ ತಮಗೆ ಟಿಕೆಟ್ ಸಿಕ್ಕಿದೆ ಅಂತೀರಿ, ಏನಂತೀರ ಅಂತ?
ಪ್ರತಿ ಸಲನೂ ಭಾರತೀಯ ಜನತಾ ಪಕ್ಷ ಈ ಯುವಕರು ಗುರುತಿಸೋದಲ್ಲಿ, ಕಾರ್ಯಕರ್ತರನ್ನು ಗುರುತಿಸೋದಲ್ಲಿ, ವೃತ್ತಿ ಗುರುತಿಸೋದಲ್ಲಿ ಗುರುತಿಸಿ ಅದರ ಆಧಾರದ ಮೇಲೆ ಕೊಟ್ಟಿದೆ ಅಂತ ನನಗೆ ಅನ್ನಿಸ್ತಾ ಇದೆ.
ಸರ್, ಈಗ ಸಹಜವಾಗಿಯೇ ಈಗ ವಿರೋಧ ಇರ್ತಕ್ಕಂಥದ್ದು. ಈಗಾಗಲೇ ಸಂಗಣ್ಣ ಕರಡಿ ಅವರ ಮನೆ ಹತ್ರ ಕೂಡ ಕಾರ್ಯಕರ್ತರು ಸೇರಿದ್ದಾರೆ. ಎಲ್ಲೋ ಒಂದು ಕಡೆ ಅವರು ನಮಗೆ ಅಭ್ಯರ್ಥಿನೇ ಗೊತ್ತಿಲ್ಲ ಅಂದರೆ ಕಾಂಗ್ರೆಸ್ಸನ್ನು ಗೆಲ್ಲಿಸಲಿಕ್ಕೆ ಈ ರೀತಿಯಾದ ಒಂದು ಒಳಸಂಚನ ಮಾಡಿ, ಅಂದರೆ ಬಿಜೆಪಿಗೆ ಒಳಸಂಚನ ಮಾಡಿ ಡಾಕ್ಟರ್ ಬಸವರಾಜ್ ಅವರಿಗೆ ಟಿಕೆಟ್ ಕೊಡಿಸಿರೋ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಸರ್, ಏನು ಹೇಳ್ತೀರಾ?
ಇಲ್ಲ, ಹಾಗೇನಿಲ್ಲ. ಸಂಗಣ್ಣಾಜಿಯವರು ಮುಂಚೆನೇ ಹೇಳಿದ್ದಾರೆ, ಪಕ್ಷ ಯಾರಿಗೆ ಟಿಕೆಟ್ ಕೊಡುತ್ತೋ ಅವರೆಲ್ಲರಿಗೂ ಸೇರಿ ಒಟ್ಟಿಗೆ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಷ್ಟು ವಿಶ್ವಾಸ ಇದೆ ನನಗೆ. ಸಂಗಣ್ಣ ಅವ್ರ ನೇತೃತ್ವದಲ್ಲೇ ಈ ಎಲೆಕ್ಷನ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.